ಏನು ವರ್ಕ್ ಮಾಡ್ತಾರೆ ಅದು ಬೋರ್ಡ್ ಹಾಕ್ತಾರೆ.
ಇದು ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಜಾಗ.
ಬಾರ್ಡರ್ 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 ಮಡ್ಕಲ್ ಮೂಲೆಯಲ್ಲಿ ಮೂಲೆಯಲ್ಲಿ ಈ ರೋಡ್ ಇದೆಯಲ್ಲ,
ಪಂಚಾಯತಿ ಬಾರ್ಡ್ರು ರೋಡ್ ಇದೆಯಲ್ಲ, ಆ ರೋಡು ನಮ್ಮ ಪಂಚಾಯತಿಗೆ ಸೇರುತ್ತೆ.
ಆ ಮೂಲೆಯಲ್ಲಿ
ಸರ್ವೆ ನಂಬರ್ ಎರಡು ಬಂಗಾರದ ಗಣಿ ಗ್ರಾಮದಲ್ಲಿ ಕೆ ಜಿ ಎಫ್ ನಗರಸಭೆ ವತಿಯಿಂದ ಕಸ ವಿಲೇವಾರಿ ಘಟಕವನ್ನು ಇಲ್ಲಿ ಪ್ರಾರಂಭಿಸಲು ನ ಇದನ್ನು ಖಂಡಿಸಿ ನಾವು ಬೆಳಗ್ಗೆ ಶಾಸಕರ ಎಮ್ ಎಲ್ ಎ ಸಾಹೇಬ್ರ ಹತ್ರ, ನಾರಾಯಣಸ್ವಾಮಿ ಸರ್ ಹತ್ರ ಹೋಗಿ ಬೆಳಗ್ಗೆ ಮನವಿ ಕೊಟ್ಟರೆ ಅವರು ಸಹ ತಹಸೀಲ್ದಾರ್ಗೆ ಮತ್ತು ನಗರಸಭೆ ಆಯುಕ್ತರಿಗೂ ಫೋನ್ ಫೋನ್ ಮುಖಾಂತರ ಅಲ್ಲಿ ಯಾವುದೇ ಕಾರಣಕ್ಕೂ ಕಸವನ್ನು ವಿಲೇವಾರಿ ಮಾಡಬಾರ್ದು ಅಂತ ಬಿಟ್ಟು ಶಾಸಕರು ಸಹ ಆ ಒಂದು ಅವರಿಗೆ
ನಿನ್ನೆ ಬೆಳಿಗ್ಗೆ ಆಯ್ತು. ಆ
ಭರವಸೆ ಕೊಟ್ಟಿದ್ದಾರೆ.
ಭರವಸೆ ಕೊಟ್ಟಿದ್ದಾರೆ.
ಕಮಿಷನರ್ ಪೇರ್ ಸ್ವಲ್ಪ ಪ್ರದೀಪ್ ಪ್ರದೀಪ್ ಸರ್, ಪವನ್ ಪವನ್ ಕುಮಾರ್ ಪವನ್ ಕುಮಾರ್ ಪವನ್ ಕುಮಾರ್
ಮತ್ತು ಕಮಿಷನರ್ ಆದಂಥ ಪ್ರದೀಪ್ ಅವರು ಅವರು ಸಹ ಇಲ್ಲಿ ಖುದ್ದು ಹಾಜರಾಗಿ ನಾವು ಮೆಮೊರಂಡಮ್ ಕೊಟ್ಟರೆ ಇಲ್ಲಿ ಯಾವುದೇ ಒಂದು ಕಸ ವಿಲೇವಾರಿ ಘಟಕವನ್ನು ನಾವು ಇಲ್ಲಿ ತಂದು ಹಾಕೋದಿಲ್ಲ. ಬರೀ ವೆಹಿಕಲ್ ಮಾತ್ರ ಸ್ಟ್ಯಾಂಡ್ ಮಾಡೋದಕ್ಕೆ, ವೆಹಿಕಲ್ ಬಂದು ನಿಲ್ಲಿಸೋದಕ್ಕೆ ಅಲ್ಲಿ ನಮಗೆ ಅಲ್ಲಿ ಜಾಗ ಇಲ್ಲ, ಕೊರತೆ ಇದೆ ಅಂತ ಬಿಟ್ಟು ಇಲ್ಲಿ ವೆಹಿಕಲ್ ಶೆಡ್ ಮಾತ್ರ ಮಾಡ್ತಾಯಿದ್ದಾರೆ.
ವೆಹಿಕಲ್ ಶೆಡ್
ಅದು ಬಿಟ್ಟು ನಾವಿಲ್ಲಿ ಒಂದು ಕಸ ವಿಲೇವಾರಿ ಘಟಕವನ್ನು ಸ್ಥಾಪನೆ ಮಾಡಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ. ಅಷ್ಟೇ ಸರ್.
ಲೆಟ್ರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬೋರ್ಡ್
ಲೆಟ್ರು ಸಹ ಲಿಖಿತ ಮುಖಾಂತರ ನಾವು ಇಲ್ಲಿ ಹಾಕೋದಿಲ್ಲ ಕಸ ಅಂತ ಬಿಟ್ಟು ಲೆಟ್ರು ಸಹ ಕೊಡ್ತೀನಿ ಅಂತ ಬಿಟ್ಟು ಭರವಸೆಯನ್ನು ಕೊಟ್ಟಿದ್ದಾರೆ. ನಮಸ್ಕಾರ. ಹ್ಞೂ
ಅವಕಾಶ ಕೊಡೋದಿಲ್ಲ, ದಯವಿಟ್ಟು ಅದನ್ನು ಮಾಡಬಾರ್ದು
ಕೊಡೋದಿಲ್ಲ, ಮಾಡಲೇಬಾರ್ದು ಅಂತ.
ಒಂದು ರೆಸಲ್ಯೂಷನ್ ಮಾಡಿ ಕಟ್ಟರೆ ಇನ್ನೂ ಅದು ಪವರ್ ಇರುತ್ತೆ.
ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಶಾಸಕರಿಗೂ ಎಲ್ರಿಗೂ ಒಂದು ಲಿಖಿತಪೂರ್ವ ಒಂದು ಕ ಇದನ್ನು ಲೆಟರ್ ಕೊಡಲೇಬೇಕಾಗುತ್ತೆ.
ರಿಸರ್ವೇಷನ್ ಕಾಪಿ ಬೇಕಾದಕ್ಕೆ ಮಾಡಿ ಕಳಿಸೋದು.
ಆದಷ್ಟು ಬೇಗನೆ ನೀವು ಆ ಒಂದು ಕಾರ್ಯಕ್ರಮವನ್ನು ಮಾಡಬೇಕು.
ಕಾರ್ಯಕ್ರಮ
ಬೇಗ ಒಂದು ಮೀಟಿಂಗ್ ಕರೀರಿ.
ಓಕೆ.
ಸರಿ,
ಮೀಟಿಂಗ್ ಕರೆದು ಅದರಲ್ಲಿ ಪಾಸ್ ಮಾಡಿಕೊಟ್ರೆ ಅದಕ್ಕೊಂದು ಸ್ಟ್ಯಾಂಡ್
ವೆಯ್ಟ್ ಐತೆ
ಈಗ ಎಮ್ ಎಲ್ ಎಗೆ ಲೆಟ್ರ್ ಕೊಟ್ಟಿದ್ದಾರೆ ಬೆಳಗ್ಗೆ, ಎಮ್ ಎಲ್ ಎ ಸಾಹೇಬ್ರಿಗೆ ಅಲ್ಲಿ
ಇರುತ್ತೆ. ನಿಮ್ಮ ಇದರಲ್ಲಿ ರಿಸಲ್ಯೂಷನ್ ಇದ್ರ ಮಾಡಿಕೊಡಿ.
ಹಾಂ, ಅದೇ.
ರೆಸಲ್ಯೂಷನ್ ಒಂದು ಮಾಡಿಕೊಡ್ತೀರಿ.
ಪಂಚಾಯತಿ
ಅದ್ರ
ಪಂಚಾಯತ್.
ಈಗ ನೀವು ವೈಯಕ್ತಿಕ.
ಮುಖಾಂತರ.